ನೀವು ನೋಡಿ, ಕಲ್ಯಾಣ ಕರ್ನಾಟಕ ಭಾಗದ ಒಂದಿಷ್ಟು ಊರುಗಳಲ್ಲಿ ಇವತ್ತಿಗೂ ಕೂಡ ಶುದ್ಧ ಕುಡಿಯುವ ನೀರು ಸಿಗಲ್ಲ, ಒಳ್ಳೆಯ ಹಾಸ್ಪಿಟಲ್ ಸಿಗಲ್ಲ. ಕೆಲಸ ಮಾಡ್ಬೇಕಂದ್ರೆ ಆ ಯುವಕನಿಗೆ ಆ ಡಿಸ್ಟ್ರಿಕ್ಟ್ ಪ್ಲೇಸಲ್ಲಿ ಕೆಲಸ ಸಿಗಲ್ಲ. ಏನಾದ್ರೂ ಒಳ್ಳೆ ಎಜುಕೇಶನ್ ತಗೋಬೇಕಾದ್ರೆ ಒಳ್ಳೆ ಎಜುಕೇಶನ್ ಸಿಗಲ್ಲ. ಆತ ಕೆಲಸಕ್ಕಾಗಿ ಹೈದರಾಬಾದ್, ಮುಂಬೈ, ಪುಣೆಗೆ ವಲಸೆ ಹೋಗ್ತಾನೆ. ಹಾಸ್ಪಿಟಲ್ಗಾಗಿ ನೆರೆಯ ತೆಲಂಗಾಣದ ಹೈದರಾಬಾದ್ಗೆ ಹೋಗ್ತಾ ಇದ್ದಾನೆ, ಸೋಲಾಪುರ್ಗೆ ಹೋಗ್ತಾ ಇದ್ದಾನೆ. ಆದ್ರೆ ಯಾಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾಕೆ ಬದಲಾವಣೆ ಆಗ್ತಾ ಇಲ್ಲ? ಇದ್ರ ಹೆಸರು ಹೇಳಿ ಬಂದಂತ ರಾಜಕಾರಣಿಗಳ ಬದುಕು ಮಾತ್ರ ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾ ಇದೆ. ಫಸ್ಟ್ ಎಲೆಕ್ಷನ್ಗೆ ಬಂದಾಗ ಒಂದು ಇನೋವಾ ಕಾರಲ್ಲಿ ಬಂದಂತಹ MLA ಮತ್ತೆ ಎರಡನೇ ಎಲೆಕ್ಷನ್ಗೆ ಬಂದಾಗ ಹತ್ತತ್ತು ಇನೋವಾ ಕಾರ್ಗಳನ್ನ ಮೇಂಟೈನ್ ಮಾಡ್ತಿದ್ದಾನೆ. ಕಲ್ಯಾಣ ಕರ್ನಾಟಕದ ಹೆಸರು ಹೇಳಿ ಸಚಿವ ಸ್ಥಾನವನ್ನ ಪಡೆದವರು ಕ್ಯೂ ಗಟ್ಟಲೆ, ಕೋಟಿ ಗಟ್ಟಲೆ ದುಡ್ಡನ್ನ ಮಾಡ್ಕೋತಾ ಇದ್ದಾರೆ. ಅವರ ಆದಾಯ ನೂರು ನೂರು ಪಟ್ಟು ಹೆಚ್ಚಾಗಿದೆ ಕಲ್ಯಾಣ ಕರ್ನಾಟಕದ ರಾಜಕಾರಣಿಗಳದು. ಯಾಕೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಾಸಿಸುವಂತ ಯುವಕರ ಬದುಕು ಬದಲಾಗ್ತಾ ಇಲ್ಲ? ಯಾಕೆ ಜನಸಾಮಾನ್ಯರ ಬದುಕು ಬದಲಾಗ್ತಾ ಇಲ್ಲ? ನೀವು ನೋಡಿ, ಕಲ್ಯಾಣ ಕರ್ನಾಟಕ ಭಾಗದ ಒಂದಿಷ್ಟು ಊರುಗಳಲ್ಲಿ ಇವತ್ತಿಗೂ ಕೂಡ ಶುದ್ಧ ಕುಡಿಯುವ ನೀರು ಸಿಗಲ್ಲ, ಒಳ್ಳೆಯ ಹಾಸ್ಪಿಟಲ್ ಸಿಗಲ್ಲ. ಕೆಲಸ ಮಾಡ್ಬೇಕಂದ್ರೆ ಆ ಯುವಕನಿಗೆ ಆ ಡಿಸ್ಟ್ರಿಕ್ಟ್ ಪ್ಲೇಸಲ್ಲಿ ಕೆಲಸ ಸಿಗಲ್ಲ. ಏನಾದ್ರೂ ಒಳ್ಳೆ ಎಜುಕೇಶನ್ ತಗೋಬೇಕಾದ್ರೆ ಒಳ್ಳೆ ಎಜುಕೇಶನ್ ಸಿಗಲ್ಲ. ಆತ ಕೆಲಸಕ್ಕಾಗಿ ಹೈದರಾಬಾದ್, ಮುಂಬೈ, ಪುಣೆಗೆ ವಲಸೆ ಹೋಗ್ತಾನೆ. ಹಾಸ್ಪಿಟಲ್ಗಾಗಿ ನೆರೆಯ ತೆಲಂಗಾಣದ ಹೈದರಾಬಾದ್ಗೆ ಹೋಗ್ತಾ ಇದ್ದಾನೆ, ಸೋಲಾಪುರ್ಗೆ ಹೋಗ್ತಾ ಇದ್ದಾನೆ. ಆದ್ರೆ ಯಾಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾಕೆ ಬದಲಾವಣೆ ಆಗ್ತಾ ಇಲ್ಲ? ಇದ್ರ ಹೆಸರು ಹೇಳಿ ಬಂದಂತ ರಾಜಕಾರಣಿಗಳ ಬದುಕು ಮಾತ್ರ ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾ ಇದೆ. ಫಸ್ಟ್ ಎಲೆಕ್ಷನ್ಗೆ ಬಂದಾಗ ಒಂದು ಇನೋವಾ ಕಾರಲ್ಲಿ ಬಂದಂತಹ MLA ಮತ್ತೆ ಎರಡನೇ ಎಲೆಕ್ಷನ್ಗೆ ಬಂದಾಗ ಹತ್ತತ್ತು ಇನೋವಾ ಕಾರ್ಗಳನ್ನ ಮೇಂಟೈನ್ ಮಾಡ್ತಿದ್ದಾನೆ. ಕಲ್ಯಾಣ ಕರ್ನಾಟಕದ ಹೆಸರು ಹೇಳಿ ಸಚಿವ ಸ್ಥಾನವನ್ನ ಪಡೆದವರು ಕ್ಯೂ ಗಟ್ಟಲೆ, ಕೋಟಿ ಗಟ್ಟಲೆ ದುಡ್ಡನ್ನ ಮಾಡ್ಕೋತಾ ಇದ್ದಾರೆ. ಅವರ ಆದಾಯ ನೂರು ನೂರು ಪಟ್ಟು ಹೆಚ್ಚಾಗಿದೆ ಕಲ್ಯಾಣ ಕರ್ನಾಟಕದ ರಾಜಕಾರಣಿಗಳದು. ಯಾಕೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಾಸಿಸುವಂತ ಯುವಕರ ಬದುಕು ಬದಲಾಗ್ತಾ ಇಲ್ಲ? ಯಾಕೆ ಜನಸಾಮಾನ್ಯರ ಬದುಕು ಬದಲಾಗ್ತಾ ಇಲ್ಲ?